ಎಲ್ಲರಿಗೂ ನಮಸ್ಕಾರ. ತೆಲುಗಿನ ಖ್ಯಾತ ಚಿತ್ರನಟ ನಂದಮೂರಿ ಬಾಲಕೃಷ್ಣ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಬಂದಿರುವ ಕಾರಣ ಪರಿಟಾಲ ವೆಂಕಟೇಶ್ ರವರು ಪಾವಗಡ ಪಟ್ಟಣದ ಅಲಂಕಾರ ಚಿತ್ರಮಂದಿರದಲ್ಲಿ ಡಾಕು ಮಹಾರಾಜ್ ಚಲನಚಿತ್ರವನ್ನು ಎಂಟುನೂರು ಜನ ಪ್ರೇಕ್ಷಕರಿಗೆ ಉಚಿತ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹೆಸರು ಪರಿಟಾಲ ವೆಂಕಟೇಶ್ ಅಂತ.
ಸರ್, ನಿನ್ನೆ
ಸರ್, ನಮಗೆ ಎಷ್ಟೋ ದಿನದಿಂದ ನಮಗೆ ಬಾಲಕೃಷ್ಣ ಅಭಿಮಾನಿಗಳಿಂದ ಒಂದು ಕೋರಿಕೆ ಇತ್ತು. ಏನಂದರೆ ನಮಗೆ ಪದ್ಮಭೂಷಣ್ ಅವಾರ್ಡು ನಮ್ಮ ಬಾಲಕೃಷ್ಣರವರಿಗೆ ಪ್ರಶಸ್ತಿ ಬರಬೇಕಂತ. ಅದು ತುಂಬ ನಿನ್ನೆ ನಮಗೆ ಆ, ಕೇಂದ್ರ ಸರ್ಕಾರದಿಂದ ದೊರೆತ ಉನ್ನತ ಪದ್ಮಭೂಷಣ ಆ, ಪ್ರಶಸ್ತಿಯನ್ನು ಕೇಂದ್ರ ಸರ್ಕಾರ ಘೋಷಿಸಿದ ಹಿನ್ನೆಲೆಯಲ್ಲಿ ನಮಗೆ ನಿನ್ನೆ ಆ, ಪಾವಗಡ ಅಲಂಕಾರ ಚಿತ್ರಮಂದಿರದಲ್ಲಿ ನಮ್ಮ ಅಭಿಮಾನಿಗಳ ನಮ್ಮ ಅಭಿಮಾನಿಗಳೆಲ್ಲ ಸೇರಿ, ನಮ್ಮ ಕೋಟ್ಲ ಸುಬ್ರಹ್ಮಣ್ಯವರಾಗಿರ್ಬೋದು, ನಮ್ಮ ಪ್ರವೀಣ್ ಅವರಾಗಿರ್ಬೋದು, ನಮ್ಮ ರವಿ ಆಗಿರ್ಬೋದು, ಇನ್ನು ಶಮಿ ಆ, ರ- ಶಮಿ, ಗೋವಿಂದ, ಆ, ಕುಮಾರು, ವೀರಭದ್ರ, ಆ, ಧನಂಜಯ, ಇವರೆಲ್ಲ ಒಟ್ಟಿಗೆ ಸೇರಿ ಒಂದು ಹತ್ರ ಕೂತ್ಕೊಂಡು ನಾವೇನೋ ಒಂದು ಈ ಪದ್ಮಭೂಷಣ ಅವಾರ್ಡ್ ಬಂದಿರೋ ಶುಭ ಸಂದರ್ಭವಾಗಿ ನಾವು ಒಂದು ಏನಾದರೂ ಒಂದು ನಮಗೆ ಆ, ಅಭಿಮಾನಿಗಳಿಗೆ ಒಂದು ಸಂತೋಷ ಸಂತಸ ತರುವಂಥ ವಿಷಯ ಮಾ ಏನಾದರೂ ಒಂದು ಮಾಡಬೇಕು ಅಂತ ನೆ- ಸಮಾಲೋಚನೆ ಮಾಡಿ ಒಂದು ನಿರ್ಣಯಕ್ಕೆ ಬಂದು ಆ, ಅಲಂಕಾರ ಚಿತ್ರಮಂದಿರದಲ್ಲಿ ಈ ಸಂಕ್ರಾಂತಿಗೆ ಬಿಡುಗಡೆ ಆಗಿರುವ ಆ, ಡಾಕು ಮಹಾರಾಜ್ ಸಿನಿಮಾ ನಡೆಯುತ್ತಿತ್ತು. ಆ ಅದರ ಪರವಾಗಿ ನಾವು ನಮ್ಮ ಅಭಿಮಾನಿಗಳಿಂದ ಒಂದು ಆ ಸಿನಿಮಾ ಡಾಕ್ ಪದ್ಮಶ್ರೀ ಏನು ಪದ್ಮಭೂಷಣ, ನಮ್ಮ ಬಾಲಕೃಷ್ಣರವ್ರಿಗೆ ಏನು ಪದ್ಮಭೂಷಣ ಆ, ಪ್ರಶಸ್ತಿ ಏನು ಘೋಷಿಸಲಾಗಿದೆ ಅಂತ ಹಿನ್ನೆಲೆಯಲ್ಲಿ ನಮ್ಗೆ ತಿಳಿದಿದ್ದು, ಅದರ ಪರವಾಗಿ ನಾವು ನಮ್ಮ ಅಭಿಮಾನಿಗಳಿಗೆ ಉಚಿತವಾಗಿ ಒಂದು ಶೋ ಮಾಡಬೇಕಂತ ನಿರ್ಣಯ ತಗೊಂಡು ನಿನ್ನೆ ಸಾಯಂಕಾಲ ಏಳುವರೆಗೆ ಪಾವಗಡ ಅಲಂಕಾರ ಚಿತ್ರಮಂದಿರದಲ್ಲಿ ಸುಮಾರು ಎಂಟುನೂರು ಜನಕ್ಕೆ ಕೇಸರಿ ಬಾತ್ ಕೇಸರಿ ಬಾತ್ ಸ್ವೀಟ್ ಆ, ಕೇಸರಿ ಬಾತನ್ನು ಹಂಚಲಾಗಿದ್ದು ಮತ್ತು ಅವರಿಗೆ ಫ್ರೀ ಉಚಿತವಾಗಿ ಆ, ಚಿ- ಚಿತ್ರವನ್ನು ವೀಕ್ಷಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ನಮ್ಮೆಲ್ಲ ಅಭಿಮಾ ನಮ್ಮ ಎಲ್ಲ ಬಾಲಕೃಷ್ಣ ಅಭಿಮಾನಿಗಳಿಂದ, N B K fans Pavagada ವತಿಯಿಂದ ಅವರಿಗೆ ಅನುಕೂಲ ಮಾಡಿದ್ದು, ಅವರು ಈ ಸಿನಿಮಾವನ್ನು ವೀಕ್ಷಿಸಿ ಆನಂದಿಸಿ ಆ, ನಮಗೂ ಮತ್ತು ಪದ್ಮಭೂಷಣ್ ಕೊಟ್ಟಿರುವ ಕೇಂದ್ರ ಕೇಂದ್ರದ ಪದ್ಮಭೂಷಣ್ ಕೊಟ್ಟಿರುವ ಬಾಲಕೃಷ್ಣ ನಂದಮೂರಿ ಬಾಲಕೃಷ್ಣ ಅವರಿಗೆ ಪದ್ಮಭೂಷಣ್ ಅವಾರ್ಡ್ ಕೊಟ್ಟಿರುವ ಕೇಂದ್ರ ಸರ್ಕಾರಕ್ಕೂ ನಮಗೂ ಇಬ್ಬರಿಗೂ ಆ, ಧನ್ಯವಾದಗಳು ತಿಳಿಸ್ತಾ ಆ, ಆ, ಜನತೆಗೆ ನಾವು ಹೃತ್ಪೂರ್ವವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಬಾಲಕೃಷ್ಣ ಫ್ಯಾನ್ಸ್ ಇನ್ನು ಏನಂತ ಹೇಳೋದೇನಿಲ್ಲ. ನಮ್ಮ ಬಾಲಕೃಷ್ಣ ಫ್ಯಾನ್ ಅಂದರೆ ಪಾವಗಡದಲ್ಲಿ ಏನಾದರೂ ಮಾಡೋಕ್ಕೆ ಸೇವಾ ಕಾರ್ಯ ಸೇವಾ ಕಾರ್ಯಕ್ರಮ ಆಗಿರ್ಬೋದು, ಬೇರೆ ಏನಾದರೂ ಸ್ವಲ್ಪ.
ವಿಭಿನ್ನ ಪದ್ಧತಿಯಲ್ಲಿ ಏನೋ ಒಂದು ಮಾಡಬೇಕು ಅನ್ನೋ ಕುತೂಹಲದಿಂದ ನಮ್ಮ ಎನ್ ಬಿ ಕೆ ಫ್ಯಾನ್ಸ್ ಯಾವತ್ತೂ ಮುಂದೆ ಇರ್ತೀವಿ. ಒಂದು ಸೇವಾ ಕ್ರಮ ಆಗಿರ್ಬೋದು, ಸೇವಾ ಕಾರ್ಯಕ್ರಮ ಆಗಿರ್ಬೋದು, ಬೇರೆ ಏನೋ ಏನಾದರೂ ಸಮಾಜ ಹಿತಕ್ಕಾಗಿ ಏನಾದರೂ ಒಂದು ಸಹಾಯ ಮಾಡೋ ವಿಷಯದಲ್ಲಾಗಿರ್ಬೋದು, ಏನೇ ಆಗಿರ್ಬೋದು, ನಾವು ಅದು ನಮ್ಮ ಅಭಿಮಾನಿಗಳು, ನಮ್ಮ ಪಾವಗಡ ಎನ್ ಬಿ ಕೆ ಅಭಿಮಾನಿಗಳು ಯಾವತ್ತೂ ಮುಂದೆ ಇರುತ್ತೇವೆ. ಇನ್ನು ಮುಂದೆ ದಿವಸಗಳಲ್ಲಿ ಏನಾದರೂ ಸೇವಾ ಕಾರ್ಯಕ್ರಮದಲ್ಲೂ ಸಹ ನಾವು ಮುಂದೆ ಸಹಾಯ ಮಾಡೋದಕ್ಕೆ ಸಿದ್ಧ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ತಿಳಿಸ್ತಾ ಇದ್ದೀವಿ.